ಸುಮ್ಮನೆ ಯಾವ್ದಪ್ಪ ನಿಮ್ಗೆ ಏನ್ ಹೇಳ್ತೀವಿ ಅದು ಮಾಡ್ಬೇಕು ಗೌರವಯುತವಾಗಪ್ಪ.
ಮನೆ ಕೊಡ್ಬೇಕ್ರಿ, ಮನೆ ಕೊಡ್ಬೇಕ್ರಿ ನಾವು.
ನಾವು ಹೌದಿಲ್ಲ, ಗೌರವಯುತವಾಗಿ ಹೇಳ್ತೀವಿ ನಾವು ನಿಮಗೆ.
ಜಿಲ್ಲಾಧಿಕಾರಿ ಬರ್ಲಿ. ಆತಳ್ರಿ, ಮನೆ ಕೊಡ ನೋಡ್ರಿ. ಈಗ ನೀವು ಕಲ್ಲು ಹೋಗ್ತಿಲ್ರಿ, ಮನೆ ಕೊಡ್ತೀವಿ ನೋಡ್ರಿ ನಾವು.
ಹಾ, ರೈಟ್, ಬರ್ರಿ ಬರ್ರಿ.
ಜಿಲ್ಲಾಧಿಕಾರಿ ಬರ್ಲಿ. ಇಲ್ಲ ತಡ್ರಿ, ಮನೆ ಕೊಡ್ಲಿ ಅವ್ರು. ಏನ್ ಮಾಡನ್ರಿ, ನಮ್ಮ ವಾರ್ಡಿಗೆ ಅನ್ಯಾಯ ಆಗೈತ್ರಿ ಅದು.
ಅನ್ಯಾಯ ಆದ್ರೆ ಇಲ್ಲಿ ಕುಂದ್ರ ಮೀಟಿಂಗ್ನಾಗ ಬಂದು
ಇಲ್ಲ ರೀ, ಕೊಪ್ಪಳ ನಗರದ ಸಮಸ್ಯೆ ಅದಾವ್ರಿ ಎಲ್ಲವೂ.
ಏ ಸರಿ ರವಿ, ಈ ಕಡೆ ಬರ್ರಿ ಒಂಚೂರು. ಕಡೆ ಬರ್ರಿ. ಏನ್ ಸದಸ್ಯರ ಪ್ರಾಬ್ಲಮ್?
ಎಲ್ಲ ವಾರ್ಡ್ ಅವರು ಜನಪ್ರತಿನಿಧಿ ಇಲ್ಲಿ ಕೆ ರಾಘವೇಂದ್ರ ಹಿಟ್ನಾಳ್ ಅದಾರ, ಅವರು ಬಗೆಹರಿಸ್ಕೊಡ್ಬೇಕು 2000 ಮನೆಗಳು ಎಲ್ಲ.
ಅನುದಾನ ಕೊಟ್ರಲ್ಲಿ ನಿಮ್ಮ ವಾರ್ಡಿಗೆ?
ನಮ್ಮ ವಾರ್ಡಿಗೆ ಅನುದಾನ ಕೊಟ್ಟಿಲ್ರಿ, ಎಲ್ಲ ನಾಮ ಹಾಕ್ಯಾರಿ. ಅನುದಾನ ಕೊಡ್ಲಾರಕ್ಕ ಕಲ್ಲು ಮ್ಯಾಗ ಇಟ್ಕೊಂಡಿನ್ರಿ ತಲೆ ಮ್ಯಾಗ.
ಏನ್ ಕಾರಣ ರೀ
ನಿಮ್ಮ ಆರೋಪ ಏನು ಜನಪ್ರತಿನಿಧಿಗಳ ಏನು ಅಧಿಕಾರಿಗಳ?
ಮಲ್ತಾ ಇದ್ದು ನೋಡ್ರಿ ಮಾಡಕ್ಕ
ಯಾರು?
ಅಧಿಕಾರಿಗಳು
ಅದಕ್ಕೆ?
ಯಾವುದೇ ನಗರಸಭೆ ಸದಸ್ಯರ ಗಮನಕ್ಕೆ ತರಲಾರದೆ ತಾವೇ ಇದು ಮಾಡಕ್ ಬರ್ತಾರೆ. ಯಾವುದೇ ಗಮನಕ್ಕೆ ತರೋದಿಲ್ಲ ನಗರಸಭೆ ಸದಸ್ಯರು.
ಹೇಳಕತ್ತಿದ್ ಅಧ್ಯಕ್ಷ ಮಾತಾಡತ್ತೀನಿ.
ಎಲ್ಲ ಏನ ನಗರ ಹುಟ್ಟಿದಾಗಲಿಂದ ಒಬ್ಬ ಪುನರ್ತತಿ 106 ಸಲ ಗಮನ ತಂದ್ರೆ ಸ್ವಚ್ಛ ಮಾಡಿಲ್ಲ ಅದನ್ನ.
ಅಂಗನವಾಡಿ ಬೇಕಂದ್ರ ಅಂಗನವಾಡಿ ಜಾಗ ಇಲ್ಲ, ಹೌದಾ? ಆಮೇಲೆ ಸಮುದಾಯ ಭವನ ಅಂತಾರ, ಸಮುದಾಯ ಭವನಕ್ಕೆ ಜಾಗ ಕೊಟ್ರ, ಅದು ಕಂದಾಯ ಇಲಾಖೆದು ಜಾಗ, ನಮ್ಮ ನಗರಸಭೆ ಜಾಗ ಇಲ್ಲ. ಒಂದು ಎರಡನೇದು ಏನಾಗೈತೆ, ಈಗಿಂದಲ್ಲ ಹಿಂದೆ ನಾನು ಹೋಗಿ ಸ್ಪಾಟ್ ನೋಡಿದಾಗ ಆ ಕಂಪೌಂಡ್ ವಾಲ್ ಒಂದು ಐತಿ, ನೋಡಿ ಬಂದಿವಿ. ಅಲ್ಲಿ ಸಾರ್ವಜನಿಕರಿಗೆ ಶೌಚಾಲಯ ಓಪನ್ ಆಗಿ ಕುಂದಿರ್ತಾರ, ಅದು ಬೀಳ್ಸ್ಬೇಕು, ಡಮಾಲಿಷ್ ಮಾಡ.
ಲೆಟರ್ ಕೊಟ್ಟೀನ್ರಿ, ಕಂಪೌಂಡ್ ಡೆಮಾಲಿಷ್ ಮಾಡಿ ಕಟ್ಟಿ ಕೊಡ ಅಂದ 4A3 ಕೊಟ್ಟಿನಿ ನಾನು.
ಇಲ್ಲ ಮೊನ್ನೆ ಹೇಳಿವು ಅವ್ರು ಡಮಾಲಿಷ್, ಯಾವುದೇ ಶೌಚಾಲಯ ಆಗ್ಲಿ ಸರ್ಕಾರಿ ಕಟ್ಟಡ ಡಮಾಲಿಷ್ ಮಾಡ್ಬೇಕಂದ್ರ
4A3 ಏನ್ ಮಾಡ್ತಾರ ಅವರು? ಸಮಸ್ಯೆ ಬಗೆಹರಿಸ್ಕೊಡ್ಬೇಕು ಕೆಲವು.
ಸರ್, ಕಂದಾಯ ಇಲಾಖೆ ಜಾಗ
ನಗರಸಭೆ ಠರಾವ್ದಾಗ ಆಗ್ಬೇಕದು.
ಏ ಎಣ್ಣ ನಗರಸಭೆ ಏ ಬಿಡ ನಿಮ್ಮ
ನಾವ್ ಹೆಂಗ್ ಮಾಡಿ ಬರ್ಕೊಡಕ್ ಬರ್ತದೆ? ಜಾಗ ನಮ್ದು ಹೆಂಗಾಗತ್ತ?
ಏ ನಾ ಮಾಡ್ಕೊಡ್ತೀನಿ ಬಾರೋ ಮರ, ಏ ನಾ ಮಾಡ್ತೀನಿ ಅಂತ ಹೇಳಿನಿಲ್ಲ ಮೀಟಿಂಗ್ನಾಗ.
ನಿಮ್ಮಂತಾರ ಹಿಂಗ್ ಮಾಡಿ ಮಾಡ್ಯ ನಮ್ಮ ನಿಂಗೆ ಇಟ್ಬಿಟ್ರಿ. ನಮ್ಮಂತಾರಿಗೆ ಹಿಂಗ್ ಮಾಡಿ ಮಾಡಿ ಹೆಂಗ್ ಇಟ್ಬಿಟ್ರಿ ನಮ್ಮ ನಿಂಗೆ ತಗೊಂಡ್ ತಗ್ಗಿಗೆ.
ಮೆಂಬರ, ಈಗ ಫಸ್ಟ್ ಮೀಟಿಂಗ್ ಅಲ್ಲ, ಈಗ ಆತಂತ
ಹಾ
ಸರ್ ನಾನು ರೇಟಿಂಗ್ ಕೊಡ್ರಿ, ರೇಟಿಂಗ್ ಕೊಡ್ರಿ,
ರೈಟಿಂಗ್ ತಗೋ. ಹಾ, ಕೊಡ್ತಾರ.
ಕೊಡ್ತಾರ
ಜಿಲ್ಲಾಧಿಕಾರಿನ ಕರ್ಸ್ರಿ.
ನಾನ್ ನನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಜಿಲ್ಲಾಧಿಕಾರಿ ತಾನೆ
ಇಲ್ಲ ಜಿಲ್ಲಾಧಿಕಾರಿ ಬರ್ಬೇಕಣ, ಹೆಂಗ್ ಕೊಡವ ನೀವು?
ಹೆಂಗ್ ಬರ್ತಾರ?
ನಾ ಜಿಲ್ಲಾಧಿಕಾರಿಗೆ ಮನೆ ಕೊಡಕ್ಕೆ ತಗೊಂಬಂದಿ ನಾನು.
ಖಾಲಿ ಸೈಟ್.
ಏ ಅಂತ ನಾನು ಒಂದು ಅರ್ಥ ಮಾಡ್ಕ, ಜಿಲ್ಲಾಧಿಕಾರಿಗೆ ಒಂದು ಮನೆ ಕೊಡಕ ನಾನು ರೆಡಿ ಮಾಡ್ಕೊಂಬಂದೀನಿ.
ಬರ. ಏ ನಿನ್ ಏನ್ ದೇವ್ರ ಬುದ್ಧಿ ಕೊಡ ಮಾಡು.
ಅಧ್ಯಕ್ಷರು, ಇದು ಮೂರನೇ ಅಧ್ಯಕ್ಷ ಏನಾಗಿಲ್ಲ ಕೆಲಸ.
ನಾವ್ ಹೇಳ್ತೀವಿ ಈಗ ಆತು. ಫಸ್ಟ್ ಫಸ್ಟ್ ಸ್ಪೀಡ್ ಐತಿ, ಆಗ್ಲಿಲ್ಲ ಅಂದ್ರ
ಮೂರನೇ ಅಧ್ಯಕ್ಷ ಈಗ ಏನೇನಾಗಿಲ್ಲ. ನನಗೆ ಭರವಸೆ ಕೊಡ್ರಿ, ಭರವಸೆ ಇಲ್ಲ.
ಕೊಡ್ತೀನಿ ಬಾರು, ನನ್ ಮೇಲೆ ವಿಶ್ವಾಸ ಐತಿಲ್ಲ.
ಒಂದ್ ಲೆಟರ್ ಕಮಿಷನರ್ ಲೆಟರ್ ಮ್ಯಾಗ ಕೊಡಿಸ್ರಿ, ಮನೆ ತಗೋ.
ಕೊಡ್.
ಕೊಡ್ರಿ, ಅವ್ರ ಏನದ ಅಭಿವೃದ್ಧಿ ಕೊಡ್ರಿ, ಅವ್ರು
ಇಲ್ಲ ಅವ್ರ ಲೆಟರ್ ಮ್ಯಾಗ ಕೊಡ್ರಿ ನೀವು, ಎಲ್ಲ ತಗೋರಿ, ಎಲ್ಲ ತಗೋರಿ.
ಮಾಡೋಣ ಮಾಡೋಣ
ಇಲ್ಲ ಇಲ್ಲ ಇಲ್ಲ, ಒಂದ್ ರೈಟಿಂಗ್ ಬರ್ದು ಕೊಡ್ರಿ ಅನ್ರಿ.
ಬರ್ಕೊಡ್ತಾರ, ಬಾ ಬರ್ದ್ ಕೊಡ್ತಾರ, ಬರ್ದ್ ಕೊಡ್ರಿ.
ಇಲ್ಲ ಇಲ್ಲ, ರೈಟಿಂಗ್ ಬರ್ದು ಕೊಡ್ಲಿ ಅವರು.
ಈಗ ಏನಾಗೈತೆ ಹೇಳ, ಈಗ ಕೇಳಿ
ಮಾಡ್ರಿ ನೀವು ಅಧ್ಯಕ್ಷರೇ, ಬರ್ರಿ ಅಲ್ಲಿ
ಚರ್ಚೆ ಮಾಡ್ಬೇಕು, ಜಿಲ್ಲಾಧ್ಯಕ್ಷನ ಕಳಿಬೇಕು ಇಲ್ಲಿಗ.
ಹೇಳ ಮತ್ತೆ ಹೇಳ ಹೇಳ.
ಚರ್ಚೆ ಮಾಡೋಣ ಬರ್ರಿ.
ಏ ಇಲ್ರಿ, ಚರ್ಚೆ ಇಲ್ಲ, ಪರಿಚಯ ಇಲ್ಲ.
ಎಲ್ಲ ಮತ್ತೆ ಚರ್ಚೆ ಮಾಡಿದ್ರೆ ಅಭಿವೃದ್ಧಿ ಆಗುತ್ತ
ಮತ್ತೆ ಹೆಂಗ್ ಬಗೆಹರ್ಬೇಕು?
ಜಿಲ್ಲಾಧಿಕಾರಿ ಬರ್ಬೇಕು ನಾನು ಮನೆ ಸ್ವೀಕಾರ ಮಾಡಕ.
ಅಲ್ರಿ.
ಅಲ್ಲೋ ಚರ್ಚೆ ಆಗಿದ್ ಗೊತ್ತ ಹೆಂಗ್ ಆಗ್ಬೇಕು?
ಅವ್ರು ಸಂಬಂಧ ಪಡ್ತಾರೆ ಇಲ್ಲ ಇದು ನಗರಸಭೆ.
ನೀನು ನಗರಸಭೆ ಸಭೆ ಐತಿ,
ಇಲ್ಲ ನೋಡ್ರಿ, ಬರ್ಲಿ. ಇಲ್ಲ ನೋಡ್ರಿ,
ಅಲ್ಲೋ ನನ್ಗೆ
ನೀನು ಚರ್ಚೆ ಮಾಡು.
ಬರ್ಲಾರ್ರಿ ಅವರು
ಹೇಳ್ಬೇಕಿಲ್ಲ, ನೀನು ಕುಂತ್ರೆ ನಾ ಅಧ್ಯಕ್ಷ ಇದ್ದೀನಿ, ನಾನು ಹೇಳಿದ್ರೆ ಸಮಸ್ಯೆ
ನೀ
ಜಿಲ್ಲಾಧಿಕಾರಿಗಳು ಬರೋ ಮಟ್ಟ ನಮ್ಮ ಹೋರಾಟ ಮುಂದುವರಿತೈತೆ.
ಬಗೆಹರಿಸ್ತೀನಿ.
ಅಧ್ಯಕ್ಷ ಆದಾಗದ ಒಟ್ಟ ನೀನು ಭೇಟಿನಾಗಿಲ್ಲ ಏನು?
ಯಾರು ಭೇಟಿಯಾಗಿವ್ರಿ? ಅಲ್ಲ, 100 ಸಲ ಭೇಟಿಯಾಗಿವ್ರಿ.
ಇಲ್ಲ, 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 ಇಲ್ಲ.
ಅಲ್ಲ, ಮೊನ್ನೆ ಭೇಟಿಯಾಗಿನಿ, ಮೊನ್ನೆ ಎಲ್ಲ ಭೇಟಿಯಾಗಿವ್ರಿ.
ಹೌದು, ಇಲ್ಲಿ ಬಾರು.
ಏ, ಅಲ್ಲಿ ಭೇಟಿಯಾಗಿವ್ರಿ ಸದಸ್ಯರು.
ಅದ ಮಾತಾಡಿ.
ನಾ ಬಂದೀನಿ.
ನೀವೇನ್ ಮಾತಾಡ್ತೀರಿ ಹಂಗ್ರಿ ನೀವು?
ಇಲ್ಲ, ಇಲ್ಲ.
ಏ, ನ್ಯಾಯ ಸಿಕ್ಕತ್ತಾ ನಿಮ್ಗ?
ಏಯ್,
ಏನ್ ಅಭಿವೃದ್ಧಿ ಆಗೈತಾ ನಿಮ್ಗ?
ಏನಿಲ್ಲ ಬಿಡು.
ಏನ್ರಿ ನೀವು?
ಅಭಿವೃದ್ಧಿ ಅಲ್ವೋ, ನೀರ್ ಅಭಿವೃದ್ಧಿ ಮಾಡ್ಕೊಂಡ್ ಬಾ ಮ್ಯಾಲ ಹೋನು.
ಎಲ್ಲಿ ಅಭಿವೃದ್ಧಿ ಆಗೈತ್ರಿ? ನಾಲ್ಕು ಮುಗಿದೋಣ, ಐದು ಮುಗಿದು ಮೀಟಿಂಗ್.
ಅಲ್ಲೋ, ಇಲ್ಲಿ ಕುಂತ್ರ ಅಭಿವೃದ್ಧಿ ಆಗಂಗಿಲ್ಲ.
ಇಲ್ಲ, ನಾಳೆ ಆರು ನಾಮ ಹಾಕ್ಬಿಟ್ರಿ, ಏನ್ ಮಾಡ್ತೀರಿ ನೀವು?
ಏಯ್ ಸೋಮಣ್ಣ, ಕಾಮಗಾರಿಗಳು ಹಾಕಿವಿ.
ಓಣಕ್ ಹೋಗೋಣ ನಡ್ರಿ ಎಲ್ಲಾರು. ಮಾಧ್ಯಮದವ್ರು ಎಲ್ಲಾರು ಹೋಗೋಣ ನಡ್ರಿ.
ಕಾಮಗಾರಿ ಬಾ ಮಾಡೋ ಬರಂಗಿಲ್ಲ.
ನಮ್ಮ ಓಣಕ್ ಹೋಗೋಣ ನಡ್ರಿ ಮಾಧ್ಯಮದವ್ರು ಎಲ್ಲಾರು.
ಮಾಡಕ್
ನಮ್ಮ ಓಣಕ್ ಹೋಗ್ ನಡ್ರಿ.
ಈಗ ನೀನು ಏನದಾವು ಕೊಡಲ್ಲಿ, ಅವ್ರು ಬರ್ಕೊಡ್ತಾರೆ.
ಇಲ್ಲ ಇಲ್ಲ, ನಮ್ಮ ಓಣಕ್ ಹೋಗೋಣ್ರಿ ಎಲ್ಲಾರು, ನಮ್ಮ ಓಣಕ್ ಹೋಗೋಣ ಬರ್ರಿ.
ಬಾ, ಮೀಟಿಂಗ್ ಮುಗಿದು ಮೀಟಿಂಗ್ ಮುಗ್ಸ್ಕೊಂಡ್ ಹೋಗೋಣ.
ಇಲ್ಲ ಇಲ್ಲ, ಈಗ ಹೋಗೋಣ್ರಿ.